ಕೊಪ್ಪಳ ವಿಶ್ವವಿದ್ಯಾಲಯದಿಂದ ದಸರಾ ಕಾವ್ಯ ಸಂಭ್ರಮ ಸಮಾರಂಭವನ್ನು ಸಂಭ್ರಮದಿಂದ ನೆರವೇರಿಸಲಾಯಿತು. ಸಮಾರಂಭವನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಪ್ರೊಫೆಸರ್ ಎಸ್ ಜಿ ಸಿದ್ದಲಿಂಗಯ್ಯ ಉದ್ಘಾಟಿಸಿದರು.
ವಿಶ್ವವಿದ್ಯಾಲಯದ ಬಗ್ಗೆ ನಮಗೆ ಅಪಾರವಾದಂಥ ಗೌರವ. ಯಾಕೆ ಅಂತ ಹೇಳಿದ್ರೆ, ಅದು ನಮ್ಮ ಮಾತೃ ವಿಶ್ವವಿದ್ಯಾಲಯ. ಕಳೆದ ಒಂದು ದಶಕಕ್ಕೂ ಹೆಚ್ಚು ಕಾಲ ಕಾರ್ಯಾರಂಭ ಮಾಡಿರ್ತಕ್ಕಂಥದ್ದು.
ಬಳ್ಳಾರಿಯ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಎಂ ಮುನಿರಾಜು, ಕುಲಸಚಿವ ಎಸ್ ಎನ್ ರುದ್ರೇಶ್, ರಾಯಚೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಹರೀಶ್ ರಾಮಸ್ವಾಮಿ, ಕಲಬುರಗಿ ರಂಗಾಯಣದ ನಿರ್ದೇಶಕ ಡಾಕ್ಟರ್ ಸುಜಾತ ಸಂಗಮಶೆಟ್ಟಿ, ಬಂಡಾಯ ಸಾಹಿತಿ ಅಲ್ಲಮಪ್ರಭು ಬೆಟ್ಟದೂರು ಮುಖ್ಯ ಅತಿಥಿಗಳಾಗಿದ್ದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನು ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿ ಬಿ ಕೆ ರವಿ ವಹಿಸಿದ್ದರು.
ಜಗವತ್ತಿ ಮುಚ್ಚಿ ಪೀಡಿಸುವ ಪ್ರಬುದ್ಧ ಮುಖವಾಡಿಸಿ ಪೀಡಿಸುವ ಪ್ರಬುದ್ಧ ಮುಖವಾಡ.
ಈ ವೇಳೆ ಸುಮಾರು ಐವತ್ತೈದಕ್ಕೂ ಅಧಿಕ ಕವಿ ಕವಯಿತ್ರಿಯರು ಕವನ ವಾಚನ ಮಾಡಿದರು. ಚಾಮುಂಡಿಯ ಮಹಿಮೆ, ತಾಯಿ, ಹೆಣ್ಣು ಹಾಗೂ ಮಹಾತ್ಮ ಗಾಂಧೀಜಿ ಕುರಿತಂತೆ ಕವನಗಳ ವಾಚನದ ಮೂಲಕ ಹಲವು ವಿಷಯಗಳ ಮೇಲೆ ಬೆಳಕು ಚೆಲ್ಲಲಾಯಿತು.
ತಡೆಯಬೇಕಿತ್ತು ಮಹಾತ್ಮ. ಶರಾಬು, ಸೇಂದಿ, ಜೂಜು ಸಾಲು ಅಂಗಡಿಗಳಿವೆ, ಬರಬೇಕಿತ್ತು ಮಹಾತ್ಮ.
ಈ ಸಂದರ್ಭದಲ್ಲಿ ಸಾವಿರಾರು ಯುವಕ ಯುವತಿಯರು ಉಪಸ್ಥಿತರಿದ್ದು ಕವಿಗೋಷ್ಠಿಯ ಸೊಬಗನ್ನು ಹೆಚ್ಚಿಸಿದರು. Nine live news Koppal.